ನಾವು ಪ್ರಾಣಿಗಳ ರಕ್ತದಿಂದಲ್ಲ, ಯಜ್ಞ ನಿಷ್ಕಳಂಕವಾದ ಕುರಿಯ ರಕ್ತದಿಂದಲೋ ಎಂಬಂತೆ ಯೇಸು ಕ್ರಿಸ್ತರ ರಕ್ತದಿಂದ ನಾವು ಶುದ್ಧೀಕರಿಸಲ್ಪಟ್ಟವರು. ಇಲ್ಲ ಅಂತಂದ್ಬಿಟ್ರೆ ದೇವ್ರ ಮುಂದೆ ನಿಂತ್ಕೊಳ್ಳೋಕೆ ನಮಗೇನು ಇಲ್ಲ ಅಂತ ಹೇಳ್ತಾರೆ. ಪೇತ್ರರು ತಗೊಳ್ಳಿ, ಪೌಲರು ತಗೊಳ್ಳಿ, ಇನ್ನು ಯೋಹಾನರು ತಗೊಂಡ್ಬಿಟ್ರೆ ಅಂತೂ ಅವರು ಏನು ಹೇಳಲ್ಲ, ದೇವ್ರ ಪ್ರೀತಿಯಿಂದ ನಾವು ಇದೀವಿ ಅಷ್ಟೇ ಅಂದ್ಬಿಡ್ತಾರೆ. ದೇವ್ರ ಪ್ರೀತಿ ಬಿಟ್ಟರೆ ನಾವು ಏನೇನೂ ಇಲ್ಲ. ದೇವ್ರ ಸಂಗಡ ನಾವು ಐಕ್ಯತೆಯಲ್ಲಿ ನಡೀತ್ರೆ, ಸಹೋದರರ ಜೊತೆ ಐಕ್ಯತೆಯಲ್ಲಿ ನಡೆದು ಬಿಟ್ರೆ ಅಷ್ಟೇ ನಮ್ಮನ್ನು ಕಾಪಾಡೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಂಬಿಕೆ, ಪ್ರೀತಿ ಇಷ್ಟೇ ಅಂತ ಹೇಳ್ಬಿಡ್ತಾರೆ. ಹಾಗಾದರೆ ಇದು ಏನು ಕೂಡ ಲೋಕಕ್ಕೆ ಕಣ್ ತೆರೆದಿಲ್ಲ ದೇವರು. ನಾವು ರೋಮ ಹನ್ನೊಂದು ಏಳರಲ್ಲಿ ನೋಡ್ತೀವಿ, ದೇವರು ತಾನು ಆರಿಸ್ಕೊಂಡವ್ರಿಗೆ ಮಾತ್ರ ಕಣ್ ತೆಗಿತಾ ಇದ್ದಾರೆ, ಮಿಕ್ಕಿರೋ ಲೋಕನೆಲ್ಲ ಕುರುಡರನ್ನಾಗಿಟ್ಟಿದ್ದಾರೆ. ಹನ್ನೊಂದು ಏಳು. ಸೊ ಮಿಕ್ಕಿರೋ ಲೋಕ ಎಲ್ಲ ಕುರುಡರಾಗಿದ್ದಾರೆ. ಸೊ ಆಗ ಆ ಎಲ್ಲ ಕುರುಡರುಗಳನ್ನು ಶಿಲುಬೆಯಲ್ಲಿ ಒಡೆಯೋಕೆ ಬಳಸ್ಕೊಂಡ್ರು, ಯೇಸು ಕ್ರಿಸ್ತರನ್ನ ಉಗಿಯೋಕೆ ಬಳಸ್ಕೊಂಡ್ರು, ಯೇಸು ಕ್ರಿಸ್ತರನ್ನ ಶಾಪ ಹಾಕಕ್ಕೆ ಬಳಸ್ಕೊಂಡ್ರು, ಪ್ರವಾದನೆ ಹೇಳೋ ಅಂತಂದು ಇದು ಮಾಡೋದಕ್ಕೆ, ಏನು ಗೇಲಿ ಮಾಡೋದಕ್ಕೆ ಬಳಸ್ಕೊಂಡ್ರು, ಹಿಂಗೆಲ್ಲ ಬಳಸ್ಕೊಂಡ್ಬಿಟ್ರು. ಬಟ್ ಬಳಸಿದ ಆತನ ಕೈ ಸೂತ್ರದಲ್ಲಿದೆಯೇ ವಿನಃ ಈ ಒಡೆದ ಪಾತ್ರಧಾರಿಗಳದ್ದು ಏನೇನೂ ಇಲ್ಲ. ಅದಕ್ಕೆ ಯೇಸು ಕ್ರಿಸ್ತರು ಹೇಳಿದ್ರು, ತಂದೆಯೇ ಅವ್ರು ಏನು ಮಾಡ್ತಾವ್ರಂತ ಅವ್ರಿಗೆ ಗೊತ್ತಿಲ್ಲ, ವಿಷಯ ಇರೋದು ನಿಮ್ಮದು ನಮ್ಮದು, ಇದೇ ನೀವು ಸೂತ್ರಧಾರಿ, ನಾನು ಅದನ್ನು ಪಾತ್ರ ನೆರವೇರಿಸ್ತಾ ಇದ್ದೀನಿ, ಇವರು ನನಗೆ ಗೊತ್ತಿದೆ ಅದು, ಬಟ್ ನಮ್ಮಿಬ್ಬರದೂ ಇವ್ರಿಗೆ ಗೊತ್ತಿಲ್ಲ. ನಾನೇ ಮಗ ಅನ್ನೋದು ಇವ್ರಿಗೆ ಗೊತ್ತಿಲ್ಲ, ನೀವು ನನ್ನ ತಂದೆ, ನೀವೇ ನನ್ನ ಕಳ್ಸ್ಕೊಟ್ಟಿದ್ದೀರ ಅನ್ನೋದು ಇವ್ರಿಗೆ ಗೊತ್ತಿಲ್ಲ, ಎರಡೂ ಗೊತ್ತಿಲ್ಲ ಇವ್ರುಗಳಿಗೆ. ಹಾಗಾಗಿ ಇವ್ರನ್ನ ಬಿಟ್ಬಿಡಿ ಅಷ್ಟೇ, ಸುಮ್ಮನೆ ಅವ್ರ ಅಕೌಂಟ್ಗೆ ಹಾಕ್ಬಿಡಿ ಅವ್ರ ಪಾಪನ ಅಂತ. ಸೊ ಆಗ ಬರೀ ಅಲ್ಲಿರೋರ್ಗೆ ಮಾತ್ರ ಅನ್ವಯ ಆಗ್ತದ ಅಂತಂದರೆ ಇಲ್ಲ, ಇಡೀ ಮನುಷ್ಯ ಕುಲಕ್ಕೆ ಅನ್ವಯ ಆಗ್ತದೆ, ಇಡೀ ಮನುಷ್ಯ ಕುಲಕ್ಕೆ ಅನ್ವಯ ಆಗ್ತದೆ. ಯಾಕಂದರೆ ಯೇಸು ಕ್ರಿಸ್ತರಿಗೆ ಪ್ರಾಣ ಬಿಡುವಾಗ ಏನಪ್ಪ ನಿನ್ನ ಕೊನೆ ಆಸೆ ಏನಪ್ಪ ಅಂತಂದ್ಬಿಟ್ರೆ, ದೇವರೇ ಮನುಷ್ಯ ಕುಲವನ್ನೆಲ್ಲ ನೀನು ಕ್ಷಮಿಸು ಅನ್ನೋ ಅಂಥದ್ದೇ ಅವರ ಪ್ರಾರ್ಥನೆ, ಅದೇ ಉದ್ದೇಶ. ಯಾಕಂದರೆ ಈ ಮೊದಲೇ ನಾವು ಯೋಹಾನ್ರು ಹೇಳಿರ್ತಾರೆ, ದೀಕ್ಷಾಸ್ನಾನ ಮಾಡಿಸ್ಕೊಳ್ಳುವಾಗಲೇ ಹೇಳ್ಬಿಡ್ತಾರೆ, ಲೋಕದ ಪಾಪವನ್ನು ಹೊತ್ತುಕೊಂಡು ಹೋಗುವ ದೇವರ ಕುರಿಮರಿ, ಸಮಸ್ತ ಲೋಕದ ಪಾಪಗಳನ್ನು ನಿವಾರಣೆ ಮಾಡುವನು ಅಂತ ಯೋಹಾನ ಎರಡು ಎರಡರಲ್ಲಿ ಹೇಳ್ತಾರೆ, ಒಂದು ಯೋಹಾನ ಎರಡು ಎರಡರಲ್ಲಿ. ಸೊ ಆಗ ಇಷ್ಟೆಲ್ಲ ವಚನಗಳು ಸ್ಪಷ್ಟವಾಗಿರುವಾಗ ಆ ಕ್ಷಮಾಪಣೆ ಬರೀ ಸಭೆಗೋ ಅಥವಾ ಕ್ರೈಸ್ತತ್ವಕ್ಕೋ ಅನ್ವಯಿಸುತ್ತೆ ಅಂದರೆ ಇಲ್ಲ, ಸಮಸ್ತ ಲೋಕಕ್ಕೆ ಅನ್ವಯಿಸುತ್ತೆ. ನೀತಿವಂತರು ಎದ್ದು ಬರ್ತಾರೆ, ಅನೀತಿವಂತರು ಎದ್ದು ಬರ್ತಾರೆ, ಎಲ್ರಿಗೂ ಕ್ಷಮಾಪಣೆ ಆಗಿದೆ ಏನೋ. ಇದು ಒಂದನೇ ಮಾತು. ದೇವ್ರ ಹತ್ರ ಮಾತಾಡ್ಬಿಟ್ರು, ಆಯಿತು ಕ್ಷಮಾಪಣೆ ಆಗೋಯ್ತಪ್ಪ.